ಗೆ ನೋಡಿ. Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರ್ಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಈ ಲಾಗ್ ಏನು ಹೇಗೆ ಅಂತ ಹೇಳ್ಬಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಇದು ಒಂದು ತ್ರೀ ಫೋರ್ ಡೇಸ್ ವಿಡಿಯೋನೇ ಆಗಿರತ್ತೆ ಅಂತಲೇ ಹೇಳ್ಬೋದು. ಸಿ ಚಿಕ್ಕ ಚಿಕ್ಕದಾಗಿ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೆ. ಇನ್ನು ಹಬ್ಬ ಹೋದ್ಮೇಲೂ ಇಲ್ಲಿ ನಮ್ಮೂರಲ್ಲಿ ಹಬ್ಬ ಹೋದ್ಮೇಲೂ ನೆಕ್ಸ್ಟು ಹಾಗೆ ಬಟ್ಟೆಗಳು ಹಾಗೆ ಕಂಟಿನ್ಯೂ ಆಗೇ ಇದ್ವು. ಅರ್ಜೆಂಟ್ ಅರ್ಜೆಂಟ್ ಬ್ಲೌಸಸ್ಸು ಹಾಗೆ, ಅಂದರೆ ಮದುವೆ ಸೀಸನ್ನು ಹಬ್ಬಗಳ ಸೀಸನ್ನು ಆಗಿರೋದ್ರಿಂದ ಅದೇ ಥರ ಇವಾಗ ಏನಾದರೂ ಒಂದು ಫಂಕ್ಷನ್ ಇದ್ದೇ ಇರುತ್ತಲ್ವ, ಅದಕ್ಕೆ ಹಾಗೆ ಇದ್ವಲ್ಲ, ಅದಕ್ಕೆ ಎಲ್ಲನೂ ಸ್ಟಿಚ್ ಮಾಡ್ತಾಯಿದ್ದೀನಿ ಹಾಗೇ. ಇನ್ನು ನಮ್ಮದೂ ನೆಕ್ಸ್ಟು ಮೂರನೇ ಕಾರ್ತಿಕ್ ಸೋಮವಾರ ಹಬ್ಬ ಇರುತ್ತೆ, ಆವಾಗೂ ಎಲ್ಲ ರೆಡಿ ಮಾಡಬೇಕು. ಹೆಂಗೋ ನಮ್ಮ ಅಮ್ಮನನ್ನು ಕರೆದಿದ್ದೆ ಬನ್ನಿ ಅಂತ ಹೇಳ್ಬಿಟ್ಟು, ಅವರು ಬುಧವಾರ ಬರ್ತೀವಿ ಅಂತ ಹೇಳಿ ಹೇಳಿದರು. ಇವತ್ತು ಬಂದ್ಬಿಟ್ಟು ಸೋಮವಾರ ಬೆಳಗ್ಗೆ ಆಗಿರತ್ತೆ. ಮತ್ತು ಇವಾಗ ಸೋಮವಾರ ಬೆಳಗ್ಗೆಯಿಂದ ಬಟ್ಟೆ ಎಲ್ಲ ರೆಡಿ ಮಾಡಿದ್ದೆಲ್ಲ ತೋರಿಸ್ದೆ ಅಲ್ವಾ. ಇವಾಗ ಬಂದ್ಬಿಟ್ಟು ಸೋಮವಾರ ಸಾಯಂಕಾಲ ಆಗಿರುತ್ತೆ. ಅಡುಗೆಗೆ ಎಲ್ಲನೂ ಇಟ್ಟು ಹಾಗೆ ನಮ್ಮವರು ಜೋಳ ತೊಗೊಂಬಂದಿದ್ರು, ಅದನ್ನು ಬೇಯಿಸೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಎಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದೆ ಅದು ಫಾರಮ್ ಜೋಳ ಬಂದ್ಬಿಟ್ಟಿದೆ. ಎಷ್ಟೇ ಬೇಯಿಸಿದ್ರು ಎಷ್ಟೇ ಉಪ್ಪು ಹಾಕಿದ್ರು ಹಿಡಿಯೋದೇ ಇಲ್ಲ, ಕಸ ಕಸ ಅಂತ ಅಂತ ಇರುತ್ತೆ. ಮೊದಲನೇದು ಚೆನ್ನಾಗಿರ್ತಾಯಿತ್ತು, ಅಂದರೆ ನಾಟಿ ಜೋಳ ಚೆನ್ನಾಗಿರ್ತಾಯಿತ್ತು. ಅದು ಎಷ್ಟು ಬೇಕೋ ಅಷ್ಟು ಬೇಯಿಸ್ಕೊಂಡು ಉಪ್ಪು ಖಾರ ಎಲ್ಲ ಹಿಡಿತಾಯಿತ್ತು. ಹಾಗೆ ನಾನು ಈ ಥರ ಬೇಯಿಸ್ಬಿಟ್ಮೇಲೆ ನೆಕ್ಸ್ಟ್ ಡೇಗೆ ಸ್ಟವ್ ಮೇಲೆ ಇಟ್ಟು ಮತ್ತು ಬೆಂಕಿಗೆ ಹಾಕಿ ಸುಟ್ಟರೆ ಅದೊಂಥರ ಟೇಸ್ಟು ತುಂಬಾ ಚೆನ್ನಾಗಿರ್ತಾಯಿತ್ತು. ಇದು ಆ ಥರ ಏನೂ ಆಗೋದಿಲ್ಲ. ಒಂದು ಡೇ ಅಂದರೆ ಸ್ವಲ್ಪ ಹೊತ್ತು ಏನಾದರೂ ನಾವು ಬೇಯಿಸಿ ಪಕ್ಕಕ್ಕೆ ಇಕ್ಕಿದ್ದೀವಿ ಅಂದರೆ ಒಂಥರ ಆಗ್ಬಿಡುತ್ತೆ. ಅದಾದರೆ ನೆಕ್ಸ್ಟ್ ಡೇ ಅದ್ರ ನೆಕ್ಸ್ಟ್ ಡೇ ಇಟ್ಕೊಂಡು ತಿನ್ಬೋದಾಗಿತ್ತು, ಆ ಥರ ಇರ್ತಾಯಿತ್ತು. ಇವಾಗ ಸ್ವೀಟ್ ಕಾರ್ನ್ ಅಂತ ಹೇಳ್ಬಿಟ್ಟು ಇದು ಬಂದ್ಬಿಟ್ಟಿದೆಯಲ್ಲ, ಇದು ಹೀಗೇನೆ ಇರುತ್ತೆ. ಸರಿ ಅಂತ ಹೇಳ್ಬಿಟ್ಟು ನಾವು ನಾಲ್ಕು ಜನಕ್ಕೆ ನಾಲ್ಕು ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡಿಕೊಂಡೆ. ಇನ್ನೂ ಇದ್ದಾವೆ. ಇನ್ನು ನೆಕ್ಸ್ಟ್ ನಮ್ಮ ಅಮ್ಮವ್ರು ಬರ್ತಾರೆ ಅಂತ ಹೇಳಿದ್ವಲ್ಲ, ನಮ್ಮ ಅಮ್ಮನಿಗೂ ಇಷ್ಟನೇ ಜೋಳ, ಅದಕ್ಕೆ ಅವ್ರು ಬಂದಮೇಲೆ ಮಿಕ್ಕಿದ್ದೆಲ್ಲನೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಿಕ್ಕಿದ್ದೆಲ್ಲ ಫ್ರಿಜ್ಜಲ್ಲಿ ಹಾಗೆ ಇಟ್ಟೆ. ಇವಾಗ ನೋಡಿ ಒಂದು ಐದನ್ನ ಬೇಯಿಸ್ತಾ ಇದ್ದೀನಿ. ಬೇಯಿಸಿದ್ದು ಎಲ್ಲ ಆಯಿತು. ಇನ್ನು ಅಡುಗೆಗೆ ಎಲ್ಲನೂ ಇಟ್ಟು ಮತ್ತು ಎಲ್ಲ ಅದಕ್ಕೆ ಉಪ್ಪು ಖಾರ ನಿಂಬೆಹಣ್ಣು ಎಲ್ಲನೂ ಸವರ್ಕೊಂಡು ಅದನ್ನು ತಿಂದ್ವಿ. ಇನ್ನು ಇವಾಗ ಊಟಕ್ಕೆ ಬಂದ್ಬಿಟ್ಟು ತರಕಾರಿ ಎಲ್ಲನೂ ತೊಗೊಂಬಂದಿದ್ದೆ ಅಲ್ವಾ. ಇವತ್ತು ಸಂತೆ ಆಗಿರುತ್ತೆ ಸೋಮವಾರ, ತರಕಾರಿ ಎಲ್ಲನೂ ತೊಗೊಂಬಂದಿದ್ದೆ. ಅದಕ್ಕೋಸ್ಕರನೇ ನಾನು ಹಾಗೆ ಮೀಲ್ ಮೇಕರ್ ಅಂದರೆ ಸೋಯಾ ಇದು ಅವುಗಳನ್ನು ತೊಗೊಂಬಂದಿದ್ದೆ. ಅದಕ್ಕೆ ಅದನ್ನು ಮಾಡೋಣ. ನಮ್ಮವರು ಒಂದು ವಿಡಿಯೋ ಕಳಿಸಿದ್ರು, ಅದರಲ್ಲಿ ಎಲ್ಲನೂ ಚಪಾತಿಗೆ ಅಂತ ಹೇಳಿಬಿಟ್ಟು ಸರಿ ಅಂತ ಹೇಳ್ಬಿಟ್ಟು ಅದನ್ನು ಇವತ್ತು ತೊಗೊಂಬಂದು ಮಾಡ್ತಾ ಇದ್ದೀನಿ. ಮೀಲ್ ಮೇಕರ್ ಕರಿ ಅಂತ ಹೇಳಿಬಿಟ್ಟು ಚಪಾ ವಿತ್ ಚಪಾತಿ ಹೊಸ್ದಾಗಿ ಟ್ರೈ ಮಾಡಿದ್ದು. ನನಗೆ ನನಗಿಷ್ಟ ಇರುತ್ತೋ ಇಲ್ವೋ, ಯಾರಾದರೂ ಏನಾದರೂ ಕೇಳಿದ್ರೆ ಅವ್ರಿಗೆ ಮಾಡಿ ಕೊಟ್ಬಿಡೋದು ಅಷ್ಟೇ. ಇನ್ನು ಇಲ್ಲಿ ಬಂದ್ಬಿಟ್ಟು ಮೀಲ್ ಮೇಕರ್ ಕರಿ ನೋಡಿ ಈ ಥರ ಮಾಡಿದ್ದೀನಿ, ಚೆನ್ನಾಗಿತ್ತು. ಚಪಾತಿಗೆ ಚೆನ್ನಾಗೇ ಇತ್ತು. ಮತ್ತು ಚಪಾತಿ ಮಾಡಿದ್ದೆ. ಇನ್ನು ನಮ್ಮವ್ರಿಗೂ ನನ್ನ ಮಗನಿಗೂ ಚಪಾತಿ ಅಂದ್ರೇ ಇಷ್ಟ ಅಲ್ವಾ. ಮತ್ತು ಅದಕ್ಕೆ ಇದಕ್ಕೇ ನಮ್ಮ ನನ್ನ ಮಗನಿಗೆ ರೈಸನ್ನು ಮಾಡಿಕೊಟ್ಟೆ. ಹಾಗೆ ಇದರಲ್ಲಿ ನಾನು ಒಂದು ಚಪಾತಿ ತಿಂದಿದ್ದು ಆಯಿತು. ಆ ಥರ ಎಲ್ಲ ಆಯಿತು. ಸೋಮವಾರದ ವಿಡಿಯೋ ಇಲ್ಲಿಗೇನೆ. Hi friends, welcome to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ನೋಡಿ ಮುಖ ಎಲ್ಲ ಯಾವ ಥರ ಇದೆ. ಈ ನಡುವೆ ಎಲ್ಲನೂ ಬಟ್ಟೆ ಅದು ಇದು ಸ್ಟಿಚಿಂಗ್ ಎಲ್ಲ ಜಾಸ್ತಿ ಇತ್ತಲ್ವ, ಅದಕ್ಕೆ ವ್ಲಾಗ್ ಕೂಡ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ.
ವಿಷಯ
ಇವತ್ತು ಬಂದ್ಬಿಟ್ಟು ಮಂಗಳವಾರ ಆಗಿರುತ್ತೆ. ಇವತ್ತು ಏನಾದರೂ ಒಂದು ಎಡಿಟ್ ಮಾಡಿ ಹಾಕಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಬೆಳಗ್ಗೆಯಿಂದನೂ ಎದ್ದಾಗಿಂದನೂ ಇವತ್ತಂತೂ ನನ್ನ ಮಗ ಸಿಕ್ಸ್ ತರ್ಟಿ ಬಸ್ಗೆ ಹೋಗಬೇಕು ಅಂತ ಹೇಳಿಬಿಟ್ಟು ನಾನು ಫೈವ್ ತರ್ಟಿಗೆ ಎದ್ದೇಳಿದೆ. ಇನ್ನು ನಾನು ಫೈವ್ ತರ್ಟಿಗೆ ಎದ್ದೇಳಿದ್ರೇನಲ್ವ ಅವ್ರಿಗೆ ಬಾಕ್ಸ್ಗೆ ಅದು ಇದು ಅಂತ ಹೇಳ್ಬಿಟ್ಟು ಅವಾಗಿಂದನೂ ಇಲ್ಲಿವರೆಗೂ ಒಂದೇ ಕೆಲಸ ಅಂದರೆ ಕೆಲಸ.
ನೀನ್ ನೋಡ್ರ, ಅಯ್ಯೋ ಪಾಪ.
ನಾನು ಎದ್ದಿದೆ ಮತ್ತು ಎದ್ಬಿಟ್ಟು ನನ್ನ ಮಗನಿಗೆ ಟೊಮೆಟೊ ಗೊಜ್ಜು ರೈಸು ಮಾಡಿಕೊಟ್ಟೆ. ಮತ್ತು ಇನ್ನೊಬ್ಬನಿಗೆ ಇದು ನೈಟಲ್ಲಿ ಇದು ಮಾಡಿದ್ದೆ ಅಲ್ವಾ, ಚೋಯಾ ಸೋಯಾದು ಇದು ಮರ್ತದೆ ಫ್ರೆಂಡ್ಸ್, ಸೋಯಾ ಸಾಸ್ ಇದರಲ್ಲಿ ನಾನು ಗ್ರೇವಿ ಥರ ಮಾಡಿದ್ದೆ ಅಲ್ವಾ, ಅದು ಚಪಾತಿ ಮಾಡಿ ಬೆಳಗ್ಗೆನೂ ಅದಕ್ಕೆ ಚಪಾತಿ ಮಾಡಿ ಕೊಟ್ಟೆ. ನಾವು ರೆಡಿ ಆಗಿ ಆಗಿ ಹೋದ್ಮೇಲೆ ಮತ್ತೆ ಇಲ್ಲಿ ಹಾಗಲಕಾಯಿ ಸಾಂಬಾರು ಮುದ್ದೆ ಅದು ಮಾಡಿದೆ. ಮತ್ತು ಅದು ಹೋದ ತಕ್ಷಣ ಪಾತ್ರೆ ಆಗಾಗೆ ವಾಶ್ ಮಾಡ್ಕೊತ ಇದ್ದೆ ನಾ, ಇಲ್ಲಾಂದರೆ ಹಾಗೆ ಬಿದ್ದುಬಿಡ್ತವೆ. ನಿನ್ನೆ ಎಲ್ಲನೂ ವಾಶ್ ಪಾತ್ರೆ ವಾಶ್ ಮಾಡಿದ್ದೇ ಆಯಿತು. ಮೊನ್ನೆ ಎಲ್ಲನೂ ಮೊನ್ನೆ ಮೊನ್ನೆ ಎಲ್ಲನೂ ತುಂಬಾ ಬಟ್ಟೆ ಸ್ಟಿಚಿಂಗ್ ಅದು ಇದು ಇದ್ದಿದ್ದರಿಂದ ಪಾತ್ರೆ ಎಲ್ಲನೂ ಹಾಗೆ ಇದ್ದೋಗಿತ್ತು. ಪಾತ್ರೆ ನೆನ್ನೆ ಎಲ್ಲ ಪಾತ್ರೆ ವಾಶ್ ಮಾಡಿಕೊಂಡೆ. ಅದಕ್ಕೋಸ್ಕರನೇ ಇವಾಗ ಬಿದ್ದಿರೋ ಕೆಲವೊಂದು ಪಾತ್ರೆಗಳನ್ನು ಹಾಗೆ ವಾಶ್ ಮಾಡ್ಕೊಂಬಿಡೋಣ ಅಂತ ಹೇಳಿಬಿಟ್ಟು. ಹಾಯ್ ಫ್ರೆಂಡ್ಸ್, ನೋಡಿ ಇಲ್ಲಿ ಬಂದ್ಬಿಟ್ಟು ನಾನು ಎರಡು ಬ್ಲೌಸ್ನ ಸ್ಟಿಚ್ ಮಾಡಿದ್ದೆ, ಅದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ.
ಚೆನ್ನಾಗಿದೆ, ಚೆನ್ನಾಗಿದೆ.
ನೋಡಿ ಇದು ಪ್ರಿಂಟು ಎಲ್ಲನೂ ಈ ಥರ ಕೊಟ್ಟಿದ್ದೀನಿ. ಹಾಗೆ ಸ್ಲೀವ್ಸ್ಗೆ ನೋಡಿ ಈ ಥರ ಕೊಟ್ಟಿದ್ದೀನಿ ಸ್ಲೀವ್ಸ್ಗೆ.
ಎರಡೂ ಕಡೆಯೂ ಈ ಥರ ಕೊಟ್ಟಿದ್ದೀನಿ, ಚೆನ್ನಾಗಿ ಬಂದಿದೆ. ಅವರು ಕೇಳಿದರು ಇದೇ ಥರ ಡಿಸೈನು ಅಂತ ಹೇಳ್ಬಿಟ್ಟು, ಅದಕ್ಕೆ ಈ ಥರ ಕೊಟ್ಟಿದ್ದೀನಿ. ಹಾಗೆ ಬ್ಯಾಕ್ ನೋಡಿ, ಬ್ಯಾಕೂ ಅಷ್ಟೇ ಸ್ಕ್ವಯರ್ ಶೇಪ್ ಕೊಟ್ಟು ಮತ್ತು ಇಲ್ಲಿ ಇಲ್ಲಿನೂ ಅಷ್ಟೇ ಹ್ಯಾಂಡ್ಸ್ಗೆ ಕೊಟ್ಟಿದ್ವಲ್ಲ ಅದನ್ನು ಇಲ್ಲಿನೂ ಕೊಟ್ಟು ಬೀಡ್ಸ್ನ ಹಾಕಿದ್ದೀವಿ. ನಾಲ್ಕು ಇದರಲ್ಲಿ ಬೀಡ್ಸ್ನ ಹಾಕಿದ್ದೀನಿ. ಇದು ಬಂದ್ಬಿಟ್ಟು ಬೋಟ್ ನೆಕ್ ಇದರಲ್ಲಿ ಬಂದಿದೆ. ಬ್ಯಾಕ್ ಬೋಟ್ ನೆಕ್ ಕೊಟ್ಟಿದ್ದೀನಿ, ಫ್ರಂಟಲ್ಲಿ ನಾರ್ಮಲ್ ನೆಕ್ಕು ಸ್ಟಾರ್ ಇದರಲ್ಲಿ ಕೊಟ್ಟಿದ್ದೀನಿ ಈ ಥರ. ಮತ್ತು ಇದೇ ಡಿಸೈನೇ ಇನ್ನೊಂದು ಅಷ್ಟೇ, ಅಂದರೆ ಒಂದೇ ಥರ ಸ್ಯಾರಿ ತೊಗೊಂಡಿದ್ದಾರೆ ಅವರಿಬ್ಬರು ಫ್ರೆಂಡ್ಸ್ ಅಂತೆ, ಅದಕ್ಕೆ ಒಂದೇ ಥರ ಡಿಸೈನು ಒಂದೇ ಥರ ಹೊಲ್ದಿದ್ದೀನಿ ನೋಡಿ.
Continue.
ಇದಕ್ಕೂ ಅಷ್ಟೇ ಇಲ್ಲಿ ಮೇಲೆ ಈ ಥರ ಉಕ್ಕು ಕೊಟ್ಟು ಅದಕ್ಕೆಲ್ಲನೂ ಡಿಸೈನ್ ಎಲ್ಲನೂ ಈ ಥರ ನೋಡಿ. ಸ್ಲೀವ್ಸ್ಗೂ ಡಿಸೈನು ಅಷ್ಟೇ ಇದೇ ಹೀಗೆ ಕೊಟ್ಟಿದ್ದೀನಿ. ಚೆನ್ನಾಗಿದೆಯಲ್ಲ. ಈ ಥರ ಎಲ್ಲ ಕೇಳಿದ್ರೆ ಈ ಥರ ಹೊಸ್ದಾಗಿ ಹೊಲಿಬೋದು, ಯಾರು ಏನು ಕೇಳೋದಿಲ್ವಲ್ಲ. ನಾನು ಇನ್ನು ಯಾವಾಗ ಹೊಲಿದ ಡಿಸೈನೇ ಹೊಲಿಬೇಕಾಗತ್ತೆ,
ಇನ್ನು ಇನ್ನು ಏನೋ ಬೇಕಾ?
ಅರ್ಜೆಂಟ್ಗೆ ಆಗೋ ಥರದ್ದು. ನಮ್ಗೆ ಈ ಥರ ಬೇಕು ಆ ಥರ ಬೇಕು ಅಂದರೆ ನನಗೇನು ಹೊಲಿದು ಕೊಡೋಕ್ಕೆ ನನಗೇನು ಪ್ರಾಬ್ಲಮ್ ಇಲ್ಲ. ನೋಡಿದ್ರಲ್ಲ, ಈ ಥರ ಸ್ಟಿಚ್ ಮಾಡಿದ್ದೀನಿ ಬ್ಲೌಸಸ್ನ ಎರಡೂ. ಇನ್ನು ಕೆಲವೆಲ್ಲನೂ ವಿಡಿಯೋ ಮಾಡ್ಕೊಳ್ಳಿಲ್ಲ ಫ್ರೆಂಡ್ಸ್, ಮೊನ್ನೆ ಹಬ್ಬ ಬ್ಯುಸಿಯಲ್ಲಿ ಎಲ್ಲರಿಗೂ ಅರ್ಜೆಂಟ್ ಅರ್ಜೆಂಟ್ ಅರ್ಜೆಂಟಾಗಿ ಸ್ಟಿಚ್ ಮಾಡಿ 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 ಕೊಡ್ತಾ ಇದ್ದೆ, ಆ ಥರ ಇತ್ತು ನೋಡಿ. ಎರಡೂ ಒಂದೇ ಥರ ಹಾಕಿ ಕೊಟ್ಟಿದ್ದೀನಿ ಡಿಸೈನ್ ಬ್ಲೌಸು. ಒಂದು ಪಾರ್ಸಲ್ ಬಂದಿದೆ ಫ್ರೆಂಡ್ಸ್, ಅದು ಏನು ಹೇಗೆ ಅಂತ ಹೇಳ್ಬಿಟ್ಟು ಬನ್ನಿ ತೋರಿಸ್ತೀನಿ. ಇನ್ನು ನಮ್ಮದು ಇನ್ನೂ ದೀಪಾವಳಿ ಹಬ್ಬ ಆಗಿರಲಿಲ್ವಲ್ಲ, ಅದಕ್ಕೋಸ್ಕರ ದೀಪಾವಳಿಗೆ ಎಲ್ಲನೂ ಬೇಕಾಗಿರೋವಂಥದ್ದು ಒಂದೊಂದಾಗಿ ತರಿಸ್ಕೊತಾ ಇದ್ದೀನಲ್ವ. ಈ ಹಿಂದಿನ ವಿಡಿಯೋಗಳಲ್ಲೆಲ್ಲ ನೋಡಿರ್ತೀರ, ದೀಪಗಳು ಆ ಥರ ಎಲ್ಲನೂ ತರಿಸ್ಕೊಂಡಿದ್ದೆ ಅಲ್ವ. ಇದೂ ಅದೇ ಥರದ್ದೇ, ಏನು ಹೇಗೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ, ಹಾಗೆ ನೋಡ್ತಾಯಿರಿ. ಈ ಥರ ನನಗೆ ಡೆಕೋರೇಟಿವ್ ಐಟಮ್ಸು ಏನಾದರೂ ಡೆಕೋರೇಷನ್ ಮಾಡೋದು ಅದು ಇದು ಅಂದರೆ ತುಂಬಾ ಇಷ್ಟ. ಅದು ಸ್ವಲ್ಪ ಖರ್ಚಾದರೂ ಪರವಾಗಿಲ್ಲ, ಇದನ್ನು ತಗೋಬೇಕು ಅಂದರೆ ತಗೊಂಡು ಇಟ್ಕೋಬೇಕು, ಆ ಥರ ನನಗೆ ಅಷ್ಟೇ ಅಲ್ವಾ. ನಾವು ಇದು ಮಾಡೋದೆಲ್ಲ ಏನಕ್ಕೆ, ನಮಗೆ ಬೇಕಾಗಿರೋದನ್ನು ತಗೊಂಡು ಇಟ್ಕೊಳ್ಳೋದಕ್ಕೇ ಅಲ್ವಾ. ಅದನ್ನು ತಗೊಂಡು ಮತ್ತು ಡೆಕೋರೇಷನ್ ಮಾಡಿ ನೋಡಿದಾಗ ನಮ್ಮ ಮನಸ್ಸಿಗೆ ಖುಷಿ ಆಗತ್ತೆ ಅನ್ನೋ ಇದು ನನ್ನದು. ನೀವೆಲ್ಲ ಯಾವ ಥರ ಎಲ್ಲ ಅಂದ್ಕೊತೀರ ಏನು ಅಂತ ಹೇಳಿ ಕಾಮೆಂಟ್ ಮಾಡಿ ನೋಡೋಣ. ಅರ್ಧ ನನ್ನ ಅಮೌಂಟೆಲ್ಲ ಹೀಗೇ ಹೋಗ್ಬಿಡುತ್ತೆ, ಏನಾದರೂ ಡೆಕೋರೇಟಿವ್ ಐಟಮ್ಸು ಮನೆಗೆ ಏನಾದರೂ ಬೇಕಿದ್ದರೆ ಈ ಥರ ತಗೊಳ್ಳೋದು ಇದೇ ಥರ ಆಗಿಬಿಡತ್ತೆ. ನೋಡಿ ಇಲ್ಲಿ ಬಂದ್ಬಿಟ್ಟು ನೋಡಿರ್ತೀರಲ್ವ, ಈ ಥರದ್ದು ಹ್ಯಾಂಗಿಂಗ್ ಇದು ದೀಪ ಇಟ್ಟು ಈ ಥರ ಹ್ಯಾಂಗ್ ಮಾಡಿದ್ರೆ ಚೆನ್ನಾಗಿರತ್ತೆ ನೋಡೋಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲನೂ ಫೋರ್ ಕಲರ್ಸ್ ಇದ್ದಾವೆ, ಎಲ್ಲವನ್ನು ತೊಗೊಂಡಿದ್ದೀನಿ. ನೋಡಿ ಈ ಥರ ಮಧ್ಯದಲ್ಲಿ ಕೊಟ್ಟಿರ್ತಾರೆ. ನೋಡಿ ಅಲ್ಲಿ ಓಪನ್ ಮಾಡೋಕ್ಕೆ ಎಲ್ಲನೂ ಅಲ್ಲಿ ಈ ಥರ ಓಪನ್ ಮಾಡಿ ಅಲ್ಲಿ ದೀಪ ಇಟ್ಟು ಮೇಲೆ ಒಳಗಡೆ ಸ್ಟಿಕ್ ಮಾಡಿದ್ರೆ ನೋಡಿ ಇದ್ರ ಮೇಲೇ ದೀಪ ಇಟ್ಟು ಈ ಥರ ಎಲ್ಲನೂ ಕಂಬಿ ಎಲ್ಲನೂ ಕೊಟ್ಟಿದ್ದಾರೆ ನೋಡಿ. ಈ ಥರ ತಿರ್ಸ್ಬಿಟ್ರೆ ಅದರಲ್ಲೇ ದೀಪ ಎಲ್ಲ ಇರತ್ತೆ. ನಾವು ಅದಕ್ಕೆ ಚೈನ್ ಆಗಲಿ ದಾರ ಆಗಲಿ ಕಟ್ಟಿ ಅದಕ್ಕೆ ಹೂವು ಎಲ್ಲನೂ ಡೆಕೋರೇಷನ್ ಮಾಡಿ ಎಲ್ಲನೂ ಇಟ್ಟರೆ ನೋಡೋಕ್ಕೆ ಚೆನ್ನಾಗಿರತ್ತೆ ಹ್ಯಾಂಗ್ ಮಾಡಿದ್ರೆ. ಅದಕ್ಕೋಸ್ಕರನೇ ಈ ಥರದ್ದು ಬೇಕು ಅಂತ ಹೇಳ್ಬಿಟ್ಟು ತರಿಸ್ಕೊಂಡೆ. ನೋಡೋಣ ದೀಪಾವಳಿ ಹಬ್ಬಕ್ಕೆ ಡೆಕೋರೇಷನ್ ಮಾಡಿದಾಗ ತೋರಿಸ್ತೀನಿ ಯಾವ ಥರ ಎಲ್ಲ ಇರತ್ತೆ ಏನು ಹೇಗೆ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ತುಂಬಾ ದಿನ ಆಯ್ತಲ್ವ, ಮರ್ತೋಗಿದ್ದೀನಿ ಕಾಸ್ಟ್ ಎಷ್ಟು ಅಂತ ಹೇಳ್ಬಿಟ್ಟು ತಗೊಂಡೆ. ಫೋರ್ ಇದ್ದಾವೆ ಒಂದೇ ಪ್ಯಾಕಲ್ಲಿ. ಪ್ಯಾಕಿಂಗ್ ಎಲ್ಲನೂ ನೋಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಗ್ಲಾಸ್ ಅಲ್ವ ಒಳಗಡೆ ಇರೋದು, ಅದೆಲ್ಲನೂ ಹಾಳಾಗ್ದಿರ ಕಟ್ಟಾಗ್ದಿರ ಎಲ್ಲನೂ ಈ ಥರ ಕೊಟ್ಟಿದ್ದಾರೆ. ಚೆನ್ನಾಗಿದ್ದಾವೆ, ಇಷ್ಟ ಆಯಿತು. ಅಂದರೆ ಇದು ಗೋಲ್ಡ್ ಕಲರ್ ಇದೆಯಲ್ಲ, ಅದು ನಾವು ಯೂಸ್ ಮಾಡೋ ಇದರಲ್ಲಿ ಇರುತ್ತೆ, ಇಲ್ಲಾಂದರೆ ಹೋಗ್ಬಿಡತ್ತೆ ಅದು. ನಾವು ಈ ಥರ ದೀಪಾವಳಿಗೆ ಯೂಸ್ ಮಾಡಿಕೊಂಡು ಬೇಕಾದರೆ ಮನೆ ಒಳಗಡೆನೂ ಎಲ್ಲಾದರೂ ಹ್ಯಾಂಗ್ ಮಾಡಿ ಇಟ್ಟರೆ ಡಿಸೈನಾಗಿ ನೋಡೋಕ್ಕೆ ಚೆನ್ನಾಗಿರತ್ತೆ. ಸಾರಿ, ನಿಮಗೆಲ್ಲನೂ ನಮ್ಮ ಕೋಳಿಗಳ ಸೌಂಡು ಕೇಳ್ತಾ ಇದೆಯೋ ಏನೋ, ಏನು ಮಾಡೋಕ್ಕಾಗೋದಿಲ್ಲ. ನಾನಿರೋ ಹತ್ರ ಎಲ್ಲನೂ ಕೋಳಿಗಳು ನಾಯಿಗಳು ಸೌಂಡ್ಗಳೇ ಬರ್ತಾ ಇರ್ತವೆ. ಮತ್ತು ಅದೆಲ್ಲ ಆಗಿದ್ದಾದಮೇಲೆ ಸಾಯಂಕಾಲ ಇನ್ನು ಆಲ್ರೆಡಿ ಇದು ಬಂದ್ಬಿಟ್ಟು ಬುಧವಾರದ ವಿಡಿಯೋ ಆಗಿರತ್ತೆ. ಆವತ್ತು ಇನ್ನು ಬೆಳಗ್ಗೆನೇ ನಮ್ಮ ಅಮ್ಮ ಅವರು ಎಲ್ಲನೂ ಬಂದಿದ್ದರು. ಬಂದು ಇನ್ನು ಅವರು ಇನ್ನು ಬಂದ ತಕ್ಷಣ ಇನ್ನು ನಾರ್ಮಲ್ಲೇ ಅದು ಇದು ಅಂತ ಹೇಳ್ಬಿಟ್ಟು ಇಟ್ಕೊಂಡಿರ್ತಾರೆ ಕೆಲಸಗಳೆಲ್ಲನೂ. ಇನ್ನು ನಮ್ಮವರು ಕ್ಯಾಪ್ಸಿಕಮ್ಮು ಹೀರೆಕಾಯಿ ಎಲ್ಲನೂ ತೊಗೊಂಬಂದಿದ್ರು. ಈ ಥರ ಬಜ್ಜಿ ಬೋಂಡ ಮಾಡಬೇಕಂತ ಹೇಳಿಬಿಟ್ಟು ಅದಕ್ಕೆ ಈ ಥರ ಬಜ್ಜಿನ ಹಾಕ್ತಾಯಿದ್ದೀನಿ. ಇನ್ನು ನಮಗೆ ಎಷ್ಟೇ ಕೆಲಸ ಇದ್ರೂ ಮನೆ ಕೆಲಸಗಳು ಮಾಡೋದು ಮಾಡಲೇಬೇಕಾಗತ್ತಲ್ವ, ಆ ಥರ. ಇನ್ನು ಆ ಕಡೆ ಇವರು ಮಾಡಲಿಲ್ಲ ನೀನು ನಮಗೆ ಅಂತೇಳಿ ಅದನ್ನು ಕಂಪ್ಲೇಂಟ್ ಮಾಡಬಾರ್ದು. ಹಾಗೆ ನಮ್ಮ ಕೆಲಸನೂ ನಾವು ಮಾಡ್ಕೋಬೇಕು ಅನ್ನೋ ಇದು ನನ್ನದು. ಎಷ್ಟೇ ನಾನು ಬಟ್ಟೆ ಸ್ಟಿಚಿಂಗ್ ಮಾಡಿದ್ರು ಹಾಗೆ ನೈಟೆಲ್ಲ ಇದ್ದು ಮತ್ತು ಬೆಳಗ್ಗೆ ಎದ್ದು ನನ್ನ ಕೆಲಸ ನಾನು ಮಾಡಿಬಿಡ್ತೀನಿ. ಯಾಕಂದರೆ ಮತ್ತೆ ನೀನು ಆ ಕೆಲಸ ಮಾಡೋದ್ರಿಂದ ನಮಗೆ ಇದ್ದಿದ್ದೋಯ್ತು ಅದು ಇದ್ದೋಯ್ತು ಅಂತ ಕಂಪ್ಲೇಂಟ್ ಮಾಡಬಾರ್ದಲ್ವ ಅವರು. ಅದಕ್ಕೋಸ್ಕರನೇ ನನ್ನ ಕೆಲಸ ಏನಿದೆ ಅದು ಮಾಡೋದು. ಮತ್ತು ಆಪ್ಷನಲ್ಲು ಬಟ್ಟೆ ಸ್ಟಿಚಿಂಗು, ಪಾರ್ಲರು ಆ ಥರ ಎಲ್ಲನೂ ಅಷ್ಟೇ ತಾನೇ. ಒಬ್ರ ಹತ್ರ ಮಾತಿಗೆ ಸಿಗಬಾರ್ದು ಅನ್ನೋದು ನನ್ನ ಇದು. ನೋಡಿ ಇಲ್ಲಿ ಬಂದ್ಬಿಟ್ಟು.
ರೆಸಿಪಿನ ಹಾಗೆ ಹೇಳ್ತೀನಿ ನೋಡಿ. ಈ ಥರನೂ ಮಾಡಿ ತುಂಬಾ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರ್ತವೆ. ಇಲ್ಲಿ ಬಂದ್ಬಿಟ್ಟು ಕಡಲೆ ಹಿಟ್ಟು, ಜೀರಿಗೆ ಮತ್ತು ಚಿಕ್ಕದಾಗಿ ಸೋಡಾ, ಖಾರ ಪುಡಿ, ಉಪ್ಪು ಮತ್ತು ಕೊತ್ತಂಬರಿನೂ ಹಾಕಿದ್ದೀನಿ, ಸ್ವಲ್ಪ ಎಳ್ಳು ಹಾಕಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ನಾವು ಮೆಣಸಿನ್ಕಾಯಿ, ಈರುಳ್ಳಿ ಈ ಥರ ಏನೇ ಬೇಕಿದ್ರೂ ಬಜ್ಜಿನ ಮಾಡ್ಕೊಬೋದು. ಇದು ಬಂದ್ಬಿಟ್ಟು ಅದ್ರ ನೆಕ್ಸ್ಟ್ ಡೇ ಆಗಿರುತ್ತೆ. ನಮ್ಮಮ್ಮನೂ ಬಂದಿದ್ಲಲ್ವ, ಮುದ್ದೆ ಮಾಡ್ತಾಯಿದ್ರು. ಹಾಗೆ ನಾನು ಇಲ್ಲಿ ಬಂದ್ಬಿಟ್ಟು ನಮ್ಮವರು ರಾಗಿ ರೊಟ್ಟಿ ಕೇಳಿದರು, ಅದಕ್ಕೆ ರಾಗಿ ರೊಟ್ಟಿನ ಮಾಡ್ತಾಯಿದ್ದೀನಿ. ಇನ್ನು ಮುದ್ದೆ ಅಂದರೆ ಇನ್ನು ನಮ್ಮಪ್ಪ ನಮ್ಮಮ್ಮ ನಮ್ಮಮ್ಮ ರೊಟ್ಟಿ ಎಲ್ಲ ತಿಂತಾರೆ, ಆದ್ರೂ ನಮ್ಮಮ್ಮನಿಗೂ ಮುದ್ದೆ ಮತ್ತು ನಮ್ಮ ಅಪ್ಪನಿಗೂ ಮುದ್ದೆ ಆ ಥರ ಮಾಡ್ತಾಯಿದ್ರು. ಇಲ್ಲಿ ಬಂದ್ಬಿಟ್ಟು ನಾನು ಒಂದು ಕಡೆ ರೊಟ್ಟಿನ ಮಾಡ್ತಾಯಿದ್ದೀನಿ. ಈಗಾಗಲೇ ನಾನು ತೋರಿಸಿದ್ದೀನಿ ರೆಸಿಪಿ ಎಲ್ಲನೂ ಯಾವ ಥರ ಮಾಡ್ತೀನಿ ಏನು ಹೇಗೆ ಅಂತ ಹೇಳ್ಬಿಟ್ಟು. ಇವಾಗ ರೆಸಿಪಿ ಏನು ನಿಮ್ಮ ಜೊತೆ ಶೇರ್ ಮಾಡಲಿಲ್ಲ. ಈಸಿಯಾಗಿ ನೀಟಾಗಿ ಟೇಸ್ಟಿಯಾಗಿ ಮಾಡ್ಕೋಬೋದು. ಒಂದ್ಸಲ ನಾನು ಹೇಳೋ ಥರನೂ ಟ್ರೈ ಮಾಡಿ. ರೆಸಿಪಿ ಬೇಕಿದ್ದರೆ ನೆಕ್ಸ್ಟ್ ಯಾವಾಗಾದರೂ ಮಾಡ್ತೀನಲ್ವ, ಆವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇನ್ನು ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಅದರ ನೆಕ್ಸ್ಟ್ ಡೇ ಸಂಡೇ ಆಗಿರುತ್ತೆ. ನಮ್ಮ ಹಬ್ಬದ ಹಿಂದಿನ ದಿನ ಸಂಡೇ ಆಗಿರುತ್ತೆ. ಅವ್ರು ಯಾರೋ ಲೆಹಂಗಾ ಕೊಟ್ಟಿದ್ದರು ಬೇಕು ಅಂತ ಹೇಳಿಬಿಟ್ಟು, ಅಂದರೆ ಸ್ಯಾರಿನಲ್ಲಿ ಫ್ರಾಕು ಹೊಲ್ಕೊಡು ಅಂತ, ಲೆಹಂಗಾ ಅಲ್ಲ ಫ್ರಾಕು ಹೊಲ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿದೆ. ಬ್ಯುಸಿ, ಅಯ್ಯೋ ನಮಗೆ ಹಬ್ಬ ಎಲ್ಲ ಇದೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನೋಡಿ ಲೇಟಾಗಿ ಹೊಲ್ಕೊಡಿ ಅಂತ ಹೇಳಿದ್ರು. ಮತ್ತೆ ನೋಡಿದ್ರೆ ನಮ್ಮ ಟ್ರಿಪ್ ಹೋಗಬೇಕು ಹೊಲ್ಕೊಡ್ತೀರಾ ಅಂತ ಹೇಳಿ ಕೇಳಿದ್ರು. ಸರಿ, ಇನ್ನು ಯಾಕೆ ಡಿಸಪಾಯಿಂಟ್ ಮಾಡೋದು ಅಂತ ಹೇಳ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಬೇಗ ಇದೊಂದೇ ಅಲ್ವಾ ಹೊಲ್ಕೊಟ್ಬಿಡೋಣ ಅಂತ. ನೋಡಿ ಚಿಕ್ಕದು ಇದು ಮರಿ ಒಳಗಡೆಗೆ ಬಂದು ಮಲ್ಕೊಳ್ಳೋ ಥರದ್ದು ಆಗ್ಬಿಟ್ಟಿದೆ. ಈ ನಾಯಿಗಳಾಗಲಿ ಕೋಳಿಗಳಾಗಲಿ ಯಾಕೋ ಏನೋ ಗೊತ್ತಿಲ್ಲ, ಯಾವಾದರೂ ನಾನು ಅವುಗಳನ್ನ ಸಾಕಿದ್ರೂ ಅವು ಬಂದು ಬಂದು ನಾನು ಎಲ್ಲಿದ್ದರೆ ಅಲ್ಲೇ ಇರಬೇಕು ಅಂತ ಹೇಳಿ ಇದು ಮಾಡ್ತವೆ. ನನಗೆ ಅದೇ ಒಂದೇ ಪ್ರಾಬ್ಲಮ್, ಅವುಗಳಿಗೆ ಊಟ ಹಾಕೋಕ್ಕೇನು ಪ್ರಾಬ್ಲಮ್ ಇಲ್ಲ, ನಾನು ಎಲ್ಲಿದ್ದರೆ ಅಲ್ಲೇ ಇರ್ತವೆ, ಆ ಥರ ಆಗ್ಬಿಡ್ತಾವಲ್ಲ, ಅದಕ್ಕೇ ಕಷ್ಟ ಆಗುತ್ತೆ. ಇಲ್ಲಿ ಬಂದ್ಬಿಟ್ಟು ನೋಡಿ ಕಟ್ ಮಾಡಿದೆ, ಇನ್ನು ಸ್ಟಿಚಿಂಗು ಮಾಡಬೇಕು. ಸ್ಟಿಚ್ ಮಾಡಿದ್ರೆ ತೋರಿಸ್ತೀನಿ ಅಂದ್ಕೊಂಡೆ, ಮತ್ತು ಅದು ಆಗಲಿಲ್ಲ. ಅವರು ಅರ್ಜೆಂಟಲ್ಲಿ ಬಂದು ಇದು ನೈಟೆಲ್ಲ, ಹೌದು ನೈಟಲ್ಲೇ ಇದನ್ನು ಸ್ಟಿಚ್ ಮಾಡಿದ್ದು ಫ್ರಾಕ್ನ. ಮತ್ತು ಬೆಳಗ್ಗೆನೇ ಇನ್ನು ಸೋಮವಾರ ಹಬ್ಬ ಸ್ಟಾರ್ಟ್ ಆಗುತ್ತಲ್ವ, ಅದರಲ್ಲಿ ನಾನು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇನ್ನು ನೆಕ್ಸ್ಟ್ ವಿಡಿಯೋ ಬಂದ್ಬಿಟ್ಟು ನಮ್ಮ ಮನೆಯ ದೀಪಾವಳಿ ಹಬ್ಬದ ವಿಡಿಯೋ ಆಗಿರುತ್ತೆ, ಮಿಸ್ ಮಾಡದೆ ನೋಡಿ.